ಕೆಡಿಬಿ ಸಭೆ. ಈ ಸಭೆಯ ಮುಖ್ಯ ನಿರ್ದೇಶನ ಸನ್ಮಾನ್ಯ ಶ್ರೀ ಬಸವರಾಜ್ ಮತ್ತಿಮಡು, ಮಾನ್ಯ ಶಾಸಕರು, ಕಲಬುರಗಿ ಗ್ರಾಮೀಣ ಮತಕ್ಷೇತ್ರ. ಈ ಸಭೆ 11:30 ಗಂಟೆಗೆ ಮೈರಾಟ್ ಸಂಸ್ಥೆ ಕಮಲಾಪುರ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಲಬುರಗಿ ಗ್ರಾಮೀಣ ಮತಕ್ಷೇತ್ರ ವ್ಯಾಪ್ತಿಯ ಕಮಲಾಪುರ ತಾಲೂಕಿನ ಸಂಬಂಧಿಸಿದ ವಿವಿಧ ಯೋಜನೆಗಳ ಪ್ರಗತಿ ವರದಿಯನ್ನು ಎಲ್ಲ ಅನುಷ್ಠಾನದ ಅಧಿಕಾರಿಗಳು ತಮ್ಮ ಇಲಾಖೆಯ ಪ್ರಗತಿ ವರದಿಗಳು, ತಮ್ಮ ಇಲಾಖೆಯ ಅಗತ್ಯ ಮಾಹಿತಿಗಳೊಂದಿಗೆ ತಪ್ಪದೆ ಸಭೆಗೆ ಹಾಜರಾಗಬೇಕಾಗಿ ಕೋರಿಕೊಳ್ಳಲಾಗಿತ್ತು. ಆದರೆ ಅಲ್ಲಿ ಪತ್ರಕರ್ತನ ಪ್ರಶ್ನೆಗೆ ಉತ್ತರ ಕೊಡುವುದೇ ದೊಡ್ಡ ಸವಾಲಾಗಿತ್ತು. ಈತ ಎಲ್ಲ ಇಲಾಖೆಯ ದಾಖಲೆಗಳನ್ನು ಇಟ್ಟುಕೊಂಡು ಅಂಕೆ ಸಂಖ್ಯೆಗಳ ಸಮೇತ ಪ್ರಶ್ನೆ ಕೇಳುವುದನ್ನು ನೋಡಿ ಬೆಚ್ಚಿಬಿದ್ದ ಇಲಾಖೆಯ ಅಧಿಕಾರಿಗಳು.
ಇಲ್ಲ ಸರ್, ನಂಬರ್ ಅಂತೂ ಮೊನ್ನೆ ಮೀಟಿಂಗಲ್ಲಿ ಇದು ಮಾಡಿ ನಾವು ಇಮಿಡಿಯೇಟ್ಲಿ ನಮ್ಮ ಕಡೆಯಿಂದ ಇಶ್ಯೂ ಮಾಡಿದ್ರೆ ಸರ್, ಡೀಟೇಲ್ ಏನಾದ್ರು ನಾನು ಸರ್ ಇದು ಮಾಡ್ತೀನಿ ಸರ್.
ಯಾರೋ ನೋಡ್ಬೇಕು.
ಇಲ್ಲ, ಹೋಗಿದೆ ಸರ್. ಕೆಲವು ಕಡೆ ಟ್ರ್ಯಾಕ್ಟರ್ ಹೋಗಲ್ಲ, ಯಾವ ವೆಹಿಕಲ್ ಹೋಗಲ್ಲ ಸರ್. ಕೆಲವು ಕಡೆ ಟ್ರ್ಯಾಕ್ಟರ್ ಬೇಕಾಗುತ್ತೆ. ಸೊ ಅಲ್ಲಿ ಸಿಗುತ್ತೆ ಟ್ರ್ಯಾಕ್ಟರ್ ಬರೋದು ಹೆಚ್ಚು ಕಮ್ಮಿ ಆಗಿದೆ ಸರ್. ಬಟ್ ಮ್ಯಾಕ್ಸಿಮಮ್ ಕಡೆ ಟ್ರಾನ್ಸ್ಫಾರ್ಮರ್ ಸ್ವಲ್ಪ ಅದರಲ್ಲಿ ಏನು ಸಮಸ್ಯೆ ಇರಲಿಲ್ಲ ಸರ್. ಈ ಟ್ರಾನ್ಸ್ಫಾರ್ಮರ್ ಬಟ್ ಈ ಲೈನ್ ಬಗ್ಗೆ ತಾವು ನಿಜ ಇದೆ ಸರ್, ಲೈನ್.
6 ಓ ಕ್ಲಾಕ್ಲಿಂದ 1 ಓ ಕ್ಲಾಕ್ಲಿಂದ ಕೊಡ್ತಾ ಇದ್ದೀವಿ ಸರ್.
ಸ್ವಂತ ಏರಿಯಾಕ ನೀವು ಇಲ್ಲಿಂದ ಚಿಂಚೋಳಿಲಿಂದ ಇದು ಮಾಡಿ ಕೊಟ್ಟಿದ್ದೀರಿ, ಅದು ತೆಗಿ ಅಂತ ಚೇಂಜ್ ಮಾಡಂತ ಹೇಳಿದೆ ನಾನು.
ಸರ್ ಸರ್, ಅದೇ ಅವರು ಚಿಂಚೋಳಿ ಎಲ್ಲರಿಗೂ ಎರಡು ಸಲ ತೆಗೆದಿದ್ವಿ ಸರ್ ಜಂಪ್.
ಇವತ್ತಿನವರೆಗೂ ಆಗಿಲ್ಲ.
ತೆಗೆದ ನಂತರ ಮತ್ತೆ ಅವರು ಮೇಲಿನ ಪ್ರೆಷರ್ ಮಾಡಿಸಿ ಮತ್ತೆ ಅವರು ಡಿವಿಷನ್.
ಸರ್, ಅವ್ರ ಬಗ್ಗೆ ನಾವು ಮಾತಾಡ, ಅಲ್ಲಿನ ಅವ್ರಿಗೆ ಮ್ಯಾನೇಜ್ ಮಾಡ್ತೀರಿ, ಆ ಕಡೆ ನೋಡ್ಕೊಂಡು ನಮ್ಗೆ ಸಂಬಂಧ ಇಲ್ಲ.
ಅದೇ ಸರ್,
ಅವ್ರ ಸಲಂಗೆ ನಮ್ಮಲ್ಲಿ ತೊಂದರೆ ಆಗ್ತಾ ಇದೆ ಕಂಟಿನ್ಯೂ, ಅದನ್ನು ಕ್ಲಿಯರ್ ಮಾಡ್ತೀವಿ ಇಮಿಡಿಯೇಟ್ ಆಗಿ.
ಸರಿ ಸರ್, ನಾಲ್ಕು ಜಂಪ್
ಮೊನ್ನೆ ಲಾಸ್ಟ್ ಟೈಮ್ ಹೇಳಿದೀನಿ, ನಾನು ಫೋನ್ ಮಾಡಿ ಹೇಳಿದ್ದೀನಿ.
ತೆಗೆದು ಸರ್. ತಾವು ಆದೇಶ ಮಾಡಿದ್ರು ಎರಡು ಮೂರು ಸಲ ತೆಗೆದು ಅಲ್ಲಿ ಜನ ಬಂದು ಕಿರಿಕಿರಿ ಮಾಡಿ ಈ ಕಡೆ ಸಪ್ಲೈ ರಿಲಯಬಲ್ ಇರುತ್ತೆ, ಆ ಕಡೆ ನಮ್ಮ ಸಪ್ಲೈ ಸರಿ ಬರಲ್ಲ ಅಂತ ಹೇಳಿ ಮತ್ತೆ ಪ್ರೆಷರ್ ಮಾಡಿ.
ಒಳ್ಳೆ ನಮ್ದು ಯಾವ ರೀತಿ ಹೆಂಗಿರ್ತದ ಆ ರೀತಿ ಮಾಡಿ ಕ್ಲಿಯರ್ ಮಾಡ್ತೀವಿ.
ಸರಿ ಸರ್, ಬಸವರಾಜ್.
ಅಲ್ಲ, ನೀವು ಎಲ್ಲಿ ಯಾರಿಗೆ ಹೋಗಿ ಭೇಟಿಯಾಗಿ ಬಂದಿರಿ, ಯಾವ ರೈತರಿಗೆ ಭೇಟಿಯಾಗಿರಿ, ಯಾವ ಜಾಗಕ್ಕೆ ಹೋಗಿ ಬಂದಿರಿ, ಯಾವ ಊರಿಗೆ ಹೋಗಿ ಬಂದಿರಿ, ಯಾವ ಗೇಟಿಗೆ ಬಂದಿರಿ ಹೇಳಿ ಮತ್ತೆ.
ಮುಗುಳಿಗೆ ಹೋಗಿ ಮುಗುಳಿಗೆ ಹೋಗಿದ್ದೀನಿ ಸರ್, ಮುಗುಳಿಗೆ ಹೋಗಿದ್ದೀನಿ, ಅಂಗಡಿ ಹೋಗಿದ್ದೀನಿ.
ಏನ್ ಮಾಡಿ ಬಂದ್ರಿ ಹೋಗಿ?
ಲೈನ್ ಚಾಲೂ ಇದೆ ಸರ್ ನಮ್ದು.
ಅಲ್ಲಿಂದ ರೈತರಿಗೆ ಫೋನ್ ಹಚ್ಚಿ ಕೇಳ್ಕೊಂಬಲ್ಲ. ಈಗ ರೇಟ್ ಕರೆಂಟ್ ಎಷ್ಟು ದಿನ ಆಯ್ತು ಹೊಂಟಾವ ಇಲ್ಲ, ಸ್ಪೀಕರ್ ಓಪನ್ ಸ್ಪೀಕರ್.
ನೋಡ್ರಿ, ಯಾರು ಲೈನ್ ಯಾರು
ಸಿದ್ದು, ಶೇಖರ, ಆ ಕಡೆ ಮುದಡಿಗೆ ಬಸ್ಸು ಎಲ್ಲರೂ ಹೊಂಟಾವ.
ಮುಗಿದ ಮೇಲೆ ನಾವು ಕೆಲಸ ಮಾತಾಡೋಣ.
ಊರ ಸಮಸ್ಯೆ ಏನಂತಂದ್ರೆ, ಒಂದು ಕೋಣೆ ಇದೆ, ಒಂದು ಪಕ್ಕದಲ್ಲಿ ಸಣ್ಣ ಕೋಣೆ ಇದೆ. ಬಂದಿರುವಂತ ಮಕ್ಕಳಿಗೆ ಮಾಡಾಕ್ತೀವಿ ಅಂತ ಹೇಳ್ತಾರೆ ಸರ್. ಬಟ್ ಇವತ್ತು ನಾ ಎಲ್ಲ ಪಬ್ಲಿಕ್ಕಿಗೆ ಕರೆಸಿ ಮಾಡಿ ಎಲ್ಲ ಹೇಳಿ ಸ್ವಚ್ಛತೆ ಬಗ್ಗೆ ಹೇಳಿ ಮಾಡಿ ಬಂದೀನಿ ಸರ್. ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ ಅವರು. ಬಟ್ ಏನಾರ ಓಪನ್ ಇರ್ತದೆ ಸರ್, ಫೋಟೋ ಹಾಕ್ತಾರೆ ಸರ್.
ಅಲ್ಲ, ಇವ್ರು ಏನಾರ ಮಾಡಿದ್ಮೇಲೆ ನೀವು ಹೋಗಿ ವಿಸಿಟ್ ಮಾಡಿ ನೋಡ್ಕೊಂಡು ಬಂದು ರಿಪೋರ್ಟ್
ಸರ್, ಇನ್ನೊಂದು ಏನಪ್ಪ ಅಂದ್ರೆ.
ಇವ್ರು ಯಾರನ್ನ ಹೇಳಿದಾರೆ ಮ್ಯಾನೇಜ್.
ಇಲ್ಲ, ಹೇಳೋದಂತ ಹೋಗಿಲ್ಲ ಸರ್. ನಾನು ಯಥಾ ಪ್ರಕಾರ ಚಿಂಚನಸೂರ,
ಕೇಸ್ ಹೋಗಿ ಅಲ್ಲಿಗೆ ಒಂದ್ ವರ್ಷದಿಂದ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ನೀವು ಎಷ್ಟು ಸಲ ಹೋಗಿ ಬಂದಿರಿ
ಇಲ್ಲ,
ಸರ್, ಇನ್ನೊಂದಂದ್ರೆ GPS photo ಬರ್ತಾವ ಅಂತ ಗ್ರೂಪ್ನಾಗ ಹೇಳ್ತಾರೆ ಸರ್.
ಅಲ್ಲಿಗೆ?
ಅವ್ರು ಮೇಡಮ್ ಅವರೇ ಖುದ್ದಾಗಿ ಹೇಳ್ತಾರೆ, ನಾನು ಒಂದು ವರ್ಷದಿಂದ ಅಡುಗೆನೂ ಮಾಡಿಲ್ಲ, ಊಟನೂ ಕೊಟ್ಟಿಲ್ಲ. ರೇಷನ್ ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಬಂದಿತ್ತು.
GPS photo ಏನ್ ಬರ್ತಾವ?
ನೀವು ಅಂಗನವಾಡಿ ಕೇಂದ್ರ ಓಪನ್ ಮಾಡಿಲ್ಲ ಅಂತಂದ್ರೆ ಒಂದ್ ವರ್ಷದಿಂದ ಓಪನ್ ಮಾಡಿಲ್ಲಲ್ಲ, ಓಪನ್ ಐತಿ.
ಒಂದು ವರ್ಷದಿಂದ ಅಂಗನವಾಡಿ
ಅಂಗನವಾಡಿ ಕೇಂದ್ರ ಅವ್ರು ಹ್ಯಾಂಡಿಕ್ಯಾಪರ ಹೆಲ್ಪರ್ ಇಲ್ಲ, ಹೆಲ್ಪರ್ ಇಲ್ಲ ಅಂತಲಾಗ ಬಂದಂತ ಫುಡ್ಗಳನ್ನು ಕೊಡ್ತಾ ಇದ್ದಾರೆ ಅವ್ರು. ಟೇಕಮ್ ಏನ್ ಕೊಡ್ಬೇಕು ಗರ್ಭಿಣಿ ಮಾಡತ್ತೆ ಕೊಡ್ತಾ ಇದ್ದಾರೆ, ಹೌದಾ? ಮಕ್ಕಳಿಗೆ ಏನಾದ್ರು ಬೆಳಗಿನ ಉಪಹಾರ ಕೊಡ್ಬೇಕು, ಅದು ಉಪಹಾರ ಉಂಡಿಗೆ ಮಾತ್ರ ಕೊಡ್ತಾರೆ. ಉಳಿದಿದ್ದ ಐಟಮ್ಗಳಿಗೆಲ್ಲ ಟೇಕ್ ಹೋಮ್ ಕೊಡ್ತಾ ಇದ್ದಾರೆ ಅವರು. ಬಟ್ ಅವ್ರಿಗೆ ನಾವು ಏನ್ ಡೈರೆಕ್ಷನ್ ಕೊಟ್ಟಿವಿ ಅಂತಂದ್ರೆ, ಅಂಗನವಾಡಿ ಕೇಂದ್ರದಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ ಅಂಗನವಾಡಿ ಕೇಂದ್ರದಲ್ಲಿ ಮಾಡಾಕ್ರಿ, ಹೆಲ್ಪರ್ಗೆ ಏನಾದ್ರೆ ತಾತ್ಕಾಲಿಕವಾಗಿ ತಗೋರಿ,
ಎಷ್ಟು ಹೇಳ್ತಾರೆ
ಸರ್.
ಬೇಕಿದ್ರೆ ಅವರಿಗೆ ನಾನು ಕೈನಿಂದ ಕೊಡ್ತೀನಿ 1,000 ರೂಪಾಯಿ ಸಂಬಳ ಅಂತ ಹೇಳಿ ಮಾಡಿ.
ಸರ್, ಇನ್ನೊಂದೇನಪ್ಪ ಅಂದ್ರೆ ಸರ್, ಜನರಲ್ ಮತ್ತು SC ಎರಡೂ ಕೂಡ ಒಂದೇ ಅಂಗನವಾಡಿ ಇದೆ ಸರ್. 25% 25 ಹುಡುಗರು ಜನರಲ್ದವ್ರು ಇದ್ದಾರೆ, 25 ಹುಡುಗರು ದಲಿತ ಹುಡುಗರು ಇದ್ದಾರೆ. ಅಲ್ಲಿ ಏನಪ್ಪ ಅಂದ್ರೆ ಅವ್ರು ಹಿಂದಕ್ಕೆ ಒಂದು ವರ್ಷದ ಹಿಂದ್ಗಡೆ ಆಗಿರೋ ಘಟನೆ ರೀ. ಇವತ್ತು ಹೆಲ್ಪರ್ ರಿಟೈರ್ಮೆಂಟ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಒಂದ್ ವರ್ಷ ಮ್ಯಾಗ
ಒಂದು ದಲಿತರು ಒಂದ್ ಕಡೆ ಸೈಡ್ ಹುಡುಗರಿಗೆ ಕುಂಡ್ರಿಸಿ, ಮತ್ತೆ ಜನರಲ್ದವ್ರಿಗೆ ಒಂದು ಸೈಡ್ ಕುಂಡ್ರಿಸಿ, ಜನರಲ್ದವ್ರಿಗೆ ಏನಪ್ಪಾ ಅಂದ್ರೆ ತಟ್ಟೆಯನ್ನು ಅಲ್ಲಿಂದ ಕೊಡ್ತಾ ಇದ್ದಾರೆ. ದಲಿತರಿಗೆ ಏನಪ್ಪಾ ಅಂದ್ರೆ ಮನೆಯಿಂದ ತೊಗೊಂಡ್ ಬಂದ್ರೆ ಅಂತ ಈ ತರ ವ್ಯವಸ್ಥೆ ಆಗಿದೆ ಸರ್.
ಅಲ್ಲ,
ಅದು ಆದ ಬಳಿಕ ಅವ್ರು ರಿಟೈರ್ಮೆಂಟ್ ಆಗಿದ್ದಾರೆ. ರಿಟೈರ್ಮೆಂಟ್ ಆದ ಬಳಿಕ ಅಂತೂ ಅಂಗನವಾಡಿ ಟೀಚರ್ ಹೆಲ್ಪರ್ ರಿಟೈರ್ಮೆಂಟ್ ಆಗಿದ್ದಾರೆ ಅಂತ ಹೇಳಿ ಟೀಚರ್ ಅಲ್ಲಿ ಏನು ಕ್ಲಾಸ್ನು ತೊಳಿಲ್ಲ, ಮಕ್ಕಳಿಗೆ ಯಾವ್ದು ಆಟ ಪಾಠನೂ ಕಲಿಸಿಲ್ಲ, ಯಾವುದೇ ಇಲ್ಲ. ಬರಬೇಕು, ಓಪನ್ ಮಾಡಬೇಕು, ಕಿವಿ ಫೋನ್ ಹಚ್ಕೊಂಡು ಕುಂತಿರ್ಬೇಕು. ಇದು ಅಲ್ಲಿ ಸಾರ್ವಜನಿಕರು ಪ್ರತಿಯೊಬ್ಬರು ಹೇಳ್ತಾರೆ ಸರ್. ಎತ್ತರಾಜಿದೆ ಪೂರ್ವ ಒಂದ್ ಇಯರ್ ಇಂದ. ಮತ್ತೆ ಲಾಸ್ಟ್ ಟೈಮ್ ನಾನು ವಿಸಿಟ್ ಹೋದಾಗ ಮೇಡಮ್ ಅವರು ಸೂಪರ್ವೈಸರ್ ಮೇಡಮ್ ಅವರು ಅಂತಿದ್ದಾರೆ ಅಂದ್ರೆ ಅವರು ಕೂಡ ವಿಸಿಟ್ ಬಂದಿದ್ದಾರೆ. ವಿಸಿಟ್ ಬಂದು ಯಾವ ಆಡಿಟ್ ಅಲ್ಲಿ ಏನ್ ಮಾಡಿದ್ದಾರೆ, ಏನ್ ವಿಸಿಟ್ ಮಾಡಿದ್ದಾರೆ ಏನೂ ಗೊತ್ತಿಲ್ಲ. 40,000 ಏನಾರ ಇಲ್ಲ ಅಂದ್ರೆ 30ರಿಂದ 40-50 ಸಾವಿರ ರೂಪಾಯಿದು ವೇಸ್ಟ್ ಡೇಟಾ ಮತ್ತೆ ಬಿದ್ದಿದೆ ಸರ್. ಒಳಗಡೆ ಮಟೀರಿಯಲ್ ಶಾಸಿ ಆಗಲಿ, ಜೀರಿ ಆಗಲಿ, ಖಾರ ಪೌಡರ್ ಆಗಲಿ ಎಲ್ಲ ಡೇಟ್ ಮುಗಿದಿರೋದು, ಬೆಲ್ಲ ಪಾಕೆಟ್ ಆಗಲಿ ಎಲ್ಲಾನು ನಾನು ನಿಮ್ಗೆ ವಿಡಿಯೋ ಕಳಿಸಿದ್ದೀನಿ, ಆಲ್ರೆಡಿ ನ್ಯೂಸ್ ಆಗಿದೆ. ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ಇವ್ರಿಗೆ ಹೇಳಿದ್ದೀನಿ, ಅದಕ್ಕೆ ಕಾನೂನುಬದ್ಧವಾಗಿ ಕ್ರಮ ಕೈಗೊಳ್ರಿ. ಅವ್ರ ಅಂಗವೈಕಲ್ರಿರ್ಲಿ ಏನೇ ಇರಲಿ, ಇವತ್ತು ಪೇಮೆಂಟ್ ತಗೋತಾ ಇದ್ದಾರೆ, ಸ್ಯಾಲ್ರಿ ಸರ್ ಬರ್ತಾ ಇದಾರೆ, ಎಲ್ಲ ರೀತಿಯಲ್ಲಿ ಚೆನ್ನಾಗಿದ್ದಾರೆ. ಬಟ್ ಇಷ್ಟೊಂದು ಜಾತಿವಾದಿ ಮುಳುಗಿದೆ ಅಂದ್ರೂ ಇಷ್ಟು ಅನ್ಯಾಯವಾಗ್ತಾ ಇದೆ ಸರ್. ನಾನು ಜಾತಿವಾದಿ ಅಂತ ಮಾತಾಡೋಕೆ ನನಗೆ ಒಂದು ದೊಡ್ಡ ವಿಚಾರ ಆಗ್ತದೆ ಸರ್. ಇಷ್ಟು ಹುಷಾರ ನಾನು ಏನು ಜಾತಿವಾದಿ ಇಲ್ಲಿ ಮಾತಾಡ್ತಾ ಇದ್ದೀನಿ, ಅದು ರಿಯಲಿ ಸಮಸ್ಯೆ ಇದೆ ಸರ್.
ಈಗ ಸರ್ ವೈಯಕ್ತಿಕ ಸಮಸ್ಯೆಗಳಿದ್ರೆ ಅದು ಹೊರಗಡೆ ಅಂತ ಹೇಳಿನಿ ಸರ್ ನಾನು.
ಸರ್, ನನ್ನ ಹತ್ರ ರೆಕಾರ್ಡ್ಸ್ ಇದೆ ಮೇಡಮ್ ಅವರೇ.
ವೈಯಕ್ತಿಕ ಸಮಸ್ಯೆಗಳು ನಮ್ದು ಜಾತಿವಾದದಲ್ಲಿ ಏನಿಲ್ಲ, ವೈಯಕ್ತಿಕ ಸಮಸ್ಯೆಗಳು ಹೊರಗಡೆ. ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಬಂದ ನಂತರ ಎಲ್ಲಾರು ನಮ್ಗೆ ಸರಿ ಸಮಾನರು, ಯಾವುದೇ ರೀತಿಯಲ್ಲಿ ಭೇದ ಭಾವನೆ ಮಾಡಂಗಿಲ್ಲ ಸರ್.
ವೈಯಕ್ತಿಕ ಸಮಸ್ಯೆ ಸರ್. ಇನ್ನೊಂದು ಸರಿ ಸಮಾನ ಅಂತ ನೀವು ಹೇಳ್ತಾ ಇದ್ದೀರಿ ಸರ್.
ಒಂದ್ ನಿಮಿಷ ಹೇಳ್ತೀನಿ ಕೇಳ್ರಿ ಸರ್, ಹೇಳ್ತೀನಿ ಕೇಳ್ರಿ.
ಅಲ್ಲಿ
ಈಗ ತಾವೇನ್ ಹೇಳ್ತೀರಿ, ಇವ್ರಿಗೆ ಕರಂಗಿಲ್ಲ, ಇವ್ರಿಗೆ ಕರೀತಾರ, ಇವ್ರಿಗೆ ಕರಂಗಿಲ್ಲ, ಅವ್ರಿಗೆ ಕರೀತಾರ ಅಂತ ಹೇಳ್ತಾರೆ. ನಾ ಜನರಿಗೆ ಇವತ್ತು ಮಾತಾಡ್ಬಂದಿನಿ, ಅವ್ರು ಏನ್ ಹೇಳ್ತಾರ, ಬಂದಾಗ ಫುಡ್ ಕೊಡ್ತಾರ ಸರ್, ಅವ್ರು ಎಲ್ಲರಿಗೂ ಕೊಡ್ತಾರ.
ಸ್ವಲ್ಪ ಎಲ್ಲರಲ್ಲಿ ವಿನಂತಿ ಸರ್, ಇದ್ದಾರೆ.
ಹೆಲ್ಪರ್ ಇಲ್ಲ ಆದಾಗ ನಮ್ಗೆ ಸಮಸ್ಯೆ ಆಗ್ಲತ್ತದ, ದಯವಿಟ್ಟು ಹೆಲ್ಪರ್ ವ್ಯವಸ್ಥೆ ಮಾಡ್ಕೊಡ್ರಿ ಅಂತ ಅವ್ರು.
ಒಂದ್ 10 ನಿಮಿಷ, ಒಂದ್ 10 ನಿಮಿಷ ಮುಗಿಸ್ಬರ್ತಾರೆ.
ಸರ್, ಇನ್ನೊಂದು ಸರ್, ಹೆಲ್ಪರ್ ವ್ಯವಸ್ಥೆ
ಯಾರು ಹೊರಗಡೆ ಇರ್ತಾರ?
ಇಲ್ಲೇ ಮೀಟಿಂಗ್ ಅಲ್ಲೇ ಮಾತಾಡ್ತಾರೆ ಮೇಡಮ್, ಇಲ್ಲೇ ಮೀಟಿಂಗ್ ಅಲ್ಲೇ ಮಾತಾಡೋದು.
ಮಾಡ್ಕೊಳ್ಳಿ, ನಾವು ಪರವಾಗಿಲ್ಲ. ಹೆಲ್ಪರ್ ವ್ಯವಸ್ಥೆ
ಜನರ ಸಮಸ್ಯೆನೇ
ಮೀಟಿಂಗ್ ಮುಗಿಲಿ ರೀ, ಸ್ವಲ್ಪ ಹೊತ್ತು ವೇಟ್ ಮಾಡಿ, ಒಂದ್ 10
ಮೀಟಿಂಗ್ ಮುಗಿದ ಒಂದ್ 10 ನಿಮಿಷ,
ಇದು ಹೆಂಗೆ ಸಮಸ್ಯೆ ನಡೆದ ಹಂಗೆ ಸಮಸ್ಯೆ ಅವ ಸರ್
ನಿಮಿಷದಲ್ಲಿ ಮುಗಿಯುತ್ತೆ.
ಹೌದು, ಮುಗಿಲ್ಲ ಅಂತ ಹಂಗ್ ಬರಂಗಿಲ್ಲ.
ಇದನ್ನು. ಅದೇ ಮುಗಿಲ್ ವೇಟ್ ಮಾಡ್ತಾ ಇದ್ದೀವಿ ಸರ್.
ಒಂದ್
ಕೆಡಿಬಿ ಮೀಟಿಂಗ್
ವೇಟ್
10 ನಿಮಿಷ ಹೊರಗೆ
ಭೇಟಿ ಆಗುತ್ತೆ, ಹಂಗ್ ಬರಂಗಿಲ್ಲ.
ವೇಟ್ ಮಾಡ್ತಾ ಹೊರಗೆ ನಿಂದಿರ್ಬೇಕು ಮೇಡಮ್.
ನೀವು ಬಂದಾಗ
ಅಲ್ಲ, ಒಂದು 10 ನಿಮಿಷ ಡಿಸೆನ್ಸಿ ಮೇಂಟೈನ್ ಮಾಡಿ, 10 ನಿಮಿಷದಲ್ಲಿ
ಜನರ ಸಮಸ್ಯೆನೇ
ಸರ್.
ಮುಗಿಸ್ಕೊಂಡು ಬರ್ತಾರೆ.
ಮಾತಾಡೋದು
10 ನಿಮಿಷ ಮೀಟಿಂಗ್ ಮುಗಿಲಿ, ನಾವೇ ಕರಿತೀವಿ.
ಅಂದ್ರೆ ಓನ್ಲಿ ಫಾರ್ ಆಫೀಸರ್ಸ್ ಮೀಟಿಂಗ್ ಇದೆ ಇದು.
ಕೆಡಿಪಿ ಆಫೀಸರ್ಸ್ 10 ನಿಮಿಷ ಮುಗಿದ ತಕ್ಷಣ ನಿಮ್ಗೆ ಕರಿತೀವಿ
ಆಫೀಸರ್ಸ್ ಬಿಟ್ಟು ಯಾರು ಇಲ್ಲ ಇಲ್ಲಿ.
ಯಾರಿದ್ದಾರೆ ಹೊರಗೆ
ಸರ್.
ಆಫೀಸರ್ಸ್ ಬಿಟ್ಟು ಯಾರು ಇಲ್ಲ ಇಲ್ಲಿ.
ಯಾರು ಬರ್ತಾರೆ?
ಕೇಳ್ತಾ ಇದ್ದೀನಿ ಸರ್,
ಹೌದು.
ಏನಿದ್ರು ಮಾತಾಡೋದು 10 ನಿಮಿಷ ಮುಗಿಲಿ ಇದು.
ಇಲ್ಲ ಅಂದ್ರೆ ವೇಟ್ ಮಾಡ್ರಿ.
ಯಾವಾಗ ಬಂದ್ರೆ
ಆಫೀಸರ್ಸ್ ಇದ್ದಾರೆ.
ಎಲ್ಲರಲ್ಲಿ ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ತಿದೀನಿ, ಯಾರು ಆಫೀಸರ್ಸ್ ಇಲ್ಲ, ಪ್ಲೀಸ್ ದಯವಿಟ್ಟು ಹೊರಗೆ ಹೋಗಿರಿ.
ಯಾಕಂದ್ರೆ ಕೆ ಡಿ ಬಿ meeting ಇದ್ದಿದ್ದು ಸರ್, ಅಲ್ಲಿ ಊರಾಗ ಜನರಿಗೆ ಯಾರಿಗೂ ಗುರುತಿಲ್ಲ ಇದು ವಿಷಯ. ಇದ್ದಿದ್ದು ನಮ್ಮ ಸಮಸ್ಯೆ ಹೇಳ್ತೀವಿ. ಚೀಫ್ ಆಫೀಸರ್ ಇಲ್ಲ ಸರ್ ಊರಾಗ.
ಹೇಳಿದ ಮೇಲೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೋಗಿ ವಿಸಿಟ್ ಮಾಡಿ ಏನದ ಅಂತ ನೋಡ್ಕೊಂಡ್ ಬರ್ತಾರೆ.
ಇಲ್ಲ, ಅದು
ಯಾರೇ ನಿಮಗೆ ಬರಲಿ ಮತ್ತೊಬ್ಬರಿಗೆ ಬರಲಿ ಯಾರೇ ಬರಲಿ, ಅವ್ರಿಗೆ ಗೊತ್ತಾಗಿ ನಿಮ್ಗೆ ಹೇಳಿದ್ದಾರೆ, ಹಿಂಗ ಅಂತ ಹೇಳಿದ್ದಾರೆ. ಅದು ಅದನ್ನೆಲ್ಲ ತೊಗೊಂಡ್ಬಿಡೋದು ನಿಮ್ದು ಕರ್ತವ್ಯ ಅಲ್ಲ.
ಸುಮಾರು ಒಂದು 15 ದಿವಸ ಕಂಟಿನ್ಯೂ ಆಗಿದೆ ಸರ್.
ಸರ್, ಅದು ನೋಟಿಸ್ ಕೊಟ್ಟಿದ್ದು ಸರ್ ಹಾಸ್ಟೆಲ್ದು. ಬಟ್ ಪರ್ಮಿಷನ್ ಒಂದು ವರ್ಷ ಪರ್ಮಿಷನ್ ಸಿಗ್ತದೆ ಸರ್, ಮತ್ತು ಅದು ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಕೋಬೇಕು ಸರ್.
ಅದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು.
ಸರ್, ಬಹಳಷ್ಟು ಸ್ಕೂಲ್ ಇದಾವ್ರಿ.
ಇಲ್ಲ, ಈ ವರ್ಷದಿಲ್ಲ ಸರ್,
ನನ್ನ ಅನಿಸಿಕೆ ರೀ,
ಯಾರಿದ್ರು ನೀವು
ಈ ವರ್ಷದ ಏನಾಗ್ಯದ ಕೇಳಿ.
ಯಾವುದು ಫಸ್ಟ್ ಸ್ಟಾರ್ಟಿಂಗ್ ಏನ್ ತಗೊಂಡಿರ್ತಾರಲ್ಲ ಪರ್ಮಿಷನ್
ಅವ್ರ ಅರ್ಧಕ್ಕೆ ಮಾಡಿ ಬಿಡೋದು ಬೇಡ.
ಇಲ್ಲ ಇಲ್ಲ ಸರ್, ಈ ವರ್ಷದ
ಅದು ಏನಾದ್ರು ಸಮಸ್ಯೆ ಮ್ಯಾರೇಜ್ ಬಂದಾಗ ಹೋಗಿ ನೋಡಿ ಕ್ಲಿಯರ್ ಮಾಡ್ರಿ.
ಆಯ್ತು ಸರ್. ಈ ವರ್ಷದ ಏನಾಗ್ಯದ ನಾನು ಕನ್ಫರ್ಮ್ ಮಾಡ್ಕೊಂಡು.
ಸರ್. ಇನ್ನೊಂದು ಇಲ್ಲಿ
ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಪ್ಪಾ ಅಂದ್ರೆ ಪ್ರೊಸೀಡಿಂಗ್ ಮಾಡಿ ಏನಪ್ಪಾ ಅಂದ್ರೆ ಇಲಾಖೆ ಕಳಿಸಿದ್ರೆ ಅಲ್ಲಿ 8 ಕಿಲೋಮೀಟರ್ ಒಳಗಡೆ ನಮ್ಮ ಹಾಸ್ಟೆಲ್ ಇರಬಾರ್ದು ಸರ್. ನಮ್ಮ ಹಾಸ್ಟೆಲ್ ಇದ್ದಿಲ್ಲ ಅಂದ್ರೆ ಪ್ರೊವೈಡ್ ಮಾಡ್ತಾರೆ. ಗ್ರಾಂಟಿನೇಡ್ ಹಾಸ್ಟೆಲ್ ಅದು ಅನುದಾನಿತ ವಸತಿ ನಿಲಯ ಅಂತ ಪ್ರೊವೈಡ್ ಮಾಡ್ಬೋದು ಸರ್. ಬಟ್ ಅಲ್ಲಿ 8 ಕಿಲೋಮೀಟರ್ ಒಳಗಡೆ ಯಾವುದು ನಮ್ಮ ಸರ್ಕಾರಿ ಹಾಸ್ಟೆಲ್ ಇರಬಾರ್ದು, ಯಾವುದೇ ಮೊರಾರ್ಜಿ ಸ್ಕೂಲು ಇರಬಾರ್ದು. ಯಾಕಂದ್ರೆ ಅಲ್ಲಿ ಒಂದು ವೇಳೆ ಪ್ರೊವಿಷನ್ ಇದ್ರೆ ಅಲ್ಲಿ ಮೊರಾರ್ಜಿ ಸ್ಕೂಲಿಗೆ ಮಕ್ಕಳು ಹೋಗ್ತಾ ಇದ್ರೆ, ಇಲ್ಲಿ ಪ್ರೈವೇಟ್ ಸ್ಕೂಲಲ್ಲಿ ಜಾಸ್ತಿ ಸಂಖ್ಯೆ ಇತ್ತಂತಂದ್ರೆ ಮಾಡ್ಬೋದು ಸರ್.
ಎಷ್ಟು ಹಾಸ್ಟೆಲ್ ಇದೆ?
ಆರು ಹಾಸ್ಟೆಲ್ ಅದಾವ.
6 ಹಾಸ್ಟೆಲ್ ಅಲ್ಲಿ ಟೋಟಲ್ ಆಗಿ ಹೆಡ್ ಕುಕ್ಕರ್ ಇರ್ತಾರಲ್ಲ, ಅಂತ ನಿಮಗೆ ಏನೋ ಅವ್ರ ಜಾಗದಾಗ ಮತ್ತೊಬ್ಬರಿಗೆ ತಗೊಳಂತ ಡ್ಯೂಟಿ ಇದಾರೆ ಎಷ್ಟು ಮಂದಿ ಇದಾರೆ? ನೀವೇ ಪ್ರಾಮಾಣಿಕತೆಯಿಂದ ನೀವೇ ಹೇಳಿ.
ಸರ್, ನಾ ಈಗ ರೀಸೆಂಟ್ ಆಗಿ ಒನ್ ವೀಕ್ ಆಯ್ತು ಸರ್ ನಾವು ಜಾಯಿನ್ ಆಗಿ
ನೀವು ಇಲ್ಲ ಅಂದ್ರೆ ನಾಳೆ ನಾನು ವಿಸಿಟ್ ಬರ್ತೀನಿ
ಅವರು ಹೊಸದಾಗಿ ಬಂದು ಜಾಯಿನ್ ಆಗಿದ್ದಾರೆ ರೋಜಾ.
ಸರ್. ನಾ ಏನಾರ ನೋಡ್ಕೊಂಡು ಫಾಲೋ ಅಪ್ ಮಾಡ್ತೀನಿ.
ನೀವು ಇಮಿಡಿಯೇಟ್ ಆಗಿ
ಅದು ಹಾಸ್ಟೆಲ್ ಯಾವಾಗ ಸೀದಾ ಯಾವಾಗ ಹಾಸ್ಟೆಲ್?
ಸರ್. ಪ್ರತಿಯೊಂದು ಹಾಸ್ಟೆಲ್ 4 ಯೂನಿಟ್ ಒಬ್ಬರೇ ಇದ್ದಾರೆ.
ನೀವು ಇಮಿಡಿಯೇಟ್ ಆಗಿ ನಾಳೆ ನೀವೆಲ್ಲ ಹಾಸ್ಟೆಲ್ ವಿಸಿಟ್ ಮಾಡಿ ಪರ್ಮನೆಂಟ್ ಜಾಬ್ ಎಷ್ಟು ಮಾಡ್ತಾರೆ, ಅವ್ರು ಬಿಟ್ಟು ಮತ್ತೊಬ್ರು ಔಟ್ಸೋರ್ಸಿಂಗ್ ಎಷ್ಟು ಮಾಡ್ತಾರೆ ಒಂದು.
ಸರಿ ಸರ್, ಓಕೆ ಸರ್. ಹಾಂ ರೀ.
ಎರಡನೇ ಪರ್ಮನೆಂಟ್ ಜಾಬ್ ಎಲ್ಲ ಸರಿ ಇದ್ರು ಮತ್ತೊಬ್ರು ಸ್ಯಾಲರಿ ಕೊಟ್ಟು ಮತ್ತೊಬ್ರು ಡ್ಯೂಟಿ ಮಾಡಿ ರೆಸ್ಟ್ನಾಗ ಅದಾರ. ಎಷ್ಟು ಜನ ಅದಾರ ಅಂತ ಎಷ್ಟು ಯಾವ ಹಾಸ್ಟೆಲ್ನಾಗ ನಾಳೆ ಚೆಕ್ ಮಾಡಿ ರಿಪೋರ್ಟ್ ಕೊಡಿ.
ಸರಿ ಸರ್, ಚೆಕ್ ಮಾಡಿ ರಿಪೋರ್ಟ್.
ಮತ್ತೆ ನೀವು ನಾಳೆ ಚೆಕ್ ಮಾಡ್ತಾರೆ, ಎಲ್ಲ ಕಡೆ ಗೊತ್ತಾಗಿರ್ತಾರೆ, ನಾಳೆ ನೋಡ್ಲಿಕ್ಕೆ ಬರ್ತಾರೆ ಅವರು. ಹಿಂದೆ.